ಬೆಳಗ್ಗೆ ಎದ್ದು ಮಾಡಿದೆ ಫ್ರೆಂಡ್ಸ್ ಹ್ಯಾಂಡ್ ಕ್ರಾಫ್ಟು. ಈಗ ಒಡೆದೋಗಿರೋ ಗಾಜಿನ ಐಟಮ್ಸ್ಗಳು ಮನೇಲಿ ಇಡಬಾರ್ದು ಫ್ರೆಂಡ್ಸ್. ಇವಾಗ ಟೈಟ್ ಆಗೈತೆ ಅಂದರೆ ನಾನು ದಪ್ಪ ಆಗಿದ್ದೀನಿ ಅಂತ ಅರ್ಥ. ಯಾರ ಮೇಲೆ ಕೋಪ ಮಾಡ್ಕೊಳ್ಳೋದು, ದೇವ್ರ ಫ್ರೀಯಾಗಿ ಸಿಕ್ಕೈತೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಇದು ನಮ್ಮ ಡ್ರೆಸ್ಸಿಂಗ್ ಟೇಬಲ್ಸ್ ಕೊಳ್ದೋಗೈತಾ, ಅದನ್ನೇ ತಿಂದ ಚಪ್ಪರ್ಸ್ಕೊಂಡು.
ಏನದು ಇಬ್ರು ತಿಂತಿದ್ದೀರಾ? ನನ್ಗೆ ಅಚ್ಚಿ, ನಾನು ಇದೆಲ್ಲ ತಿನ್ನಲ್ಲ, ನನಗಿಷ್ಟ ಆಗಲ್ಲ.
ಅನಾರೋಗ್ಯಕ್ಕೆ ಏನು ಒಳ್ಳೇದು ಅದನ್ನೇ ತಿನ್ನೋದು ಫ್ರೆಂಡ್ಸ್.
ಮೀಟರ್ ಬೇಕು.
ಜೀವನ ಪೂರ್ತಿ ಸಿಲಿಂಡರ್ ಖಾಲಿ ಆಗ್ದಿರ ಇದ್ರೆ.
ವಾರೆ ಮೇರಿ ಲಡ್ಕಿ.
ಆಮೇಲೆ ಮೊಟ್ಟೆ ಸಾರನ್ನೇ ಮರ್ತು ಬಿಟ್ಟಿದ್ದೀನಿ. chikensambar, ಬಿಸಿ ರಾಗಿ ಮುದ್ದೆ ರೆಡಿ ಫ್ರೆಂಡ್ಸ್. ಇದು ಸಬ್ಜಾ ಸೀಡಾ, ಚಿಯಾ ಸೀಡಾ. ಬ್ಯೂಟಿ ಪಾರ್ಲರ್ ಇಲ್ಲೇ ಇರ್ತೈತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಅಡುಗೆ ಮನೇಲಿ ಅರಳಿದ ಪ್ರತಿಭೆ ಆಗೋದೆ ನಾನು ಇವತ್ತು. ಪ್ರಶಾಂತವಾಗಿರೋಣ ನಾವು ಈ ಏರಿಯಾದಲ್ಲಿ. ಯಾರು ಇರ್ಬಾರ್ದು ಬಾ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಡ್ರೆಸ್ ಮ್ಯಾಚಿಂಗೇ ಫೇಸ್ ಬೇಕು, ಸಖತ್ತೈತೆ. ಅನ್ಕೊಂಡ್ಬಿಟ್ಟ ತಕ್ಷಣ ಮುಖದ ಮುಂದೆ ದೆವ್ವ ಇದ್ರೆ ನಿಲ್ಸಪ್ಪೆ ಗಾಡಿ, ನಾ ಫ್ಲೈಟ್ ಅದು. ಪಕ್ಕದ ಮನೇಲಿ ಏನ್ ನಡೀತಿತ್ತು ಅಂತ ಬಗ್ಗೆ ನೋಡ್ತಿರ್ತೀನಿ.
ನನಗಿದ್ರ ಒಂಥರ ಸಂತೋಷ.
ದೃಷ್ಟಿ ಚುಕ್ಕೆ ದೇವ್ರು ಕೊಟ್ಟವನೆ, ಅರೆ ಕಾಣಿಸಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗ್ಬಿಟ್ಟಿದ್ದೀನಿ. ಕ್ರೀಮು ಪೌಡ್ರು ಏನೂ ಹಚ್ಚಿಲ್ಲ ಫ್ರೆಂಡ್ಸ್. ನನ್ನ ಮುಖದ ಮೇಲೆ ಒಂದು ಎಕ್ಸ್ಪೆರಿಮೆಂಟ್ ಇದೆ, ಅದಕ್ಕೋಸ್ಕರ ನೆನ್ನೆ ಹಾಕಿ ಸಂಡಿಗೆ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಬಂದೈತೆ. ಇನ್ನು ನಾಳೆ ಒಂದಿನ ಹಾರಿಸ್ಬಿಟ್ರೆ ಆಗೋಯ್ತು ಫ್ರೆಂಡ್ಸ್. ಟಂಟಡ, ಸಾರಿ ಉಲ್ಟಾ ತೋರಿಸ್ದೆ. ಬೆಳಗ್ಗೆ ಎದ್ದು ಮಾಡಿದೆ ಫ್ರೆಂಡ್ಸ್ ಹ್ಯಾಂಡ್ ಕ್ರಾಫ್ಟು. ಇನ್ನೊಂದು ಕ್ಯಾನ್ ಇಟ್ಬಿಟ್ಟಿದ್ನಲ್ಲ ನಿನ್ನೆ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿತ್ತು, ಅದನ್ನು ಮಾಡಿದೆ. ಕೋಳಿ ಮರಿ ಬರೆದ್ಬಿಟ್ಟು ಅದ್ರ ಮೇಲೆ ಶವರ್ ಬರೋ ಥರ. ಇದು ಬಾತ್ ಟಬ್ ಫ್ರೆಂಡ್ಸ್, ಈ ಥರ ಮಾಡಿದ್ದೀನಿ. ಚೆನ್ನಾಯ್ತಲ್ಲ, ಸಖತ್ ಇಷ್ಟ ಆಯ್ತು ನನಗಂತೂ. ಓಕೆ ಫ್ರೆಂಡ್ಸ್, ಇದನ್ನು ಬಿಸಿಲಲ್ಲಿ ಇಟ್ಟಿದ್ದೀನಿ ಚೆನ್ನಾಗಿ ಒಣಗಲಿ ಅಂತ. ಇವತ್ತು ನಮ್ಮ ಮನೆ ಒಂದು ಗತಿನೇ ಆಗ್ಬಿಟ್ಟೈತೆ. ನಮ್ಮ ಮನೆ ಪರಿಸ್ಥಿತಿ ಹಿಂಗೈತೆ. ನಾನು ನಿನ್ನೆಲ್ಲ ಸರ್ಕಸ್ ಮಾಡಿದ್ದು ಇದಕ್ಕೋಸ್ಕರನೇ ಫ್ರೆಂಡ್ಸ್. ಈ ಥರ ಇಟ್ಕೋಬೇಕು ಫ್ರೀಯಾಗಿ ಅಂತ. ಇದು ನಮ್ಮ ಮಿರರ್ ಒಳಗೆ ನಾನು ಇವುಗಳನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಏನಾಗ್ತೀನಿ ಇವತ್ತು ಗೊತ್ತಿಲ್ಲ. ಇವುಗಳನ್ನೆಲ್ಲ ಒಂದು ಗತಿ ಮಾಡ್ಬೇಕು ಫ್ರೆಂಡ್ಸ್. ನೆನ್ನೆ ಯಾಕೆ ಅದನ್ನ ಕ್ಯಾನ್ನ ಒದ್ದಾಡ್ಕೊಂಡು ರಾತ್ರಿ 11 ಗಂಟೆವರೆಗೆ ಅಷ್ಟು ಕಷ್ಟಪಟ್ಟೆ ಅಂದರೆ, ಇದು ಫ್ರೆಂಡ್ಸ್, ಇದು ನಾನು ಮೇಕಪ್ ಐಟಮ್ಸ್ ಇಟ್ಕೋತಾ ಇದ್ನಲ್ಲ, ಇಲ್ಲಿ ಒಡೆದೋಗೈತೆ. ಇಲ್ಲಿ ಮತ್ತೆ ಇಲ್ಲಿ ಕಾಣಿಸ್ತಿದ್ದ? ಎಸ್, ಇಲ್ಲಿ ಫ್ರೆಂಡ್ಸ್ ಮಾರ್ಕು. ಇದು ಆಲ್ರೆಡಿ ಒಡೆದೋಗಿತ್ತು, ಇದನ್ನೇ ಯೂಸ್ ಮಾಡ್ತಾ ಇದ್ದೆ. ಇಷ್ಟು ಚೆನ್ನಾಗೈತಲ್ಲ, ಹಿಂಗೆ ಬಿಸಾಕಕ್ಕೆ ಮನ್ಸು ಬಂದಿಲ್ಲ ಅಂತ. ಆಮೇಲೆ ನನ್ಗೆ ಒಡೆದೋಗಿರೋ ಗಾಜಿನ ಐಟಮ್ಸ್ಗಳು ಮನೇಲಿ ಇಡಬಾರ್ದು ಫ್ರೆಂಡ್ಸ್. ಗಂಡ ಹೆಂಡತಿ ಮಧ್ಯೆ ಜಗಳಗಳು ಬರ್ತವೆ, ನೆಗೆಟಿವ್ ಎನರ್ಜಿಗಳು ಬರ್ತವೆ ಅಂತೆಲ್ಲ ಹೇಳ್ತಾರಲ್ಲ, ಅದು ನಿಜ ಫ್ರೆಂಡ್ಸ್. ಒಡೆದೋಗಿರೋ ಐಟಮ್ಸು ಮನೆ ಒಳಗಡೆ ಇಡಬಾರ್ದು. ನಮ್ಮ ಮನಸ್ಸುಗಳು ಹಂಗೆ ಒಡೆದೋಗುತ್ತೆ. ಹಂಗೆ ಹಿಂಗೆ ದೊಡ್ಡ ಸ್ವಾಮೀಜಿ ಥರ ಯೋಚನೆ ಮಾಡಿ ಇದನ್ನ ಚೇಂಜ್ ಮಾಡೇ ಬಿಡೋಣ ಅಂದ್ಬಿಟ್ಟು ಫೈನಲ್ ಆಗಿ ಅಷ್ಟೆಲ್ಲ ಒದ್ದಾಡಿದೆ ಫ್ರೆಂಡ್ಸ್. ನೋಡಿದ್ರೆ ಇದಕ್ಕಿಂತ ಅದೇ ಕ್ಯೂಟಾಗಿ ಕಾಣಿಸ್ತೈತೆ. ಬಾತ್ಕೋಳಿ ನನ್ನ ಐಟಮ್ಸ್ ಎಲ್ಲ ಸೇಫ್ಟಿಯಾಗಿ ಸೆಕ್ಯೂರಿಟಿ ಥರ ಕಾಪಾಡೋ ಥರ ಸಖತ್ ಇಷ್ಟ ಆಯ್ತು. ಇದನ್ನೇನು ಮಾಡಲಿ ಫ್ರೆಂಡ್ಸ್, ನಾನು ಬಿಸಾಕಕ್ಕೋ ಮನ್ಸು ಬರ್ತಾ ಇಲ್ಲ. ಇದ್ರೊಳಗೆ ಮನಿ ಪ್ಲಾಂಟ್ ಏನಾರ ಬೆಳೆಸೋಣ ಇಡೋಣ ಅಂದ್ರೆ ಇಲ್ಲಿ ನೀರು ಹೋಗ್ಬಿಡ್ತೈತೆ ಒಡೆದೋಗಿರೋ ಹತ್ರ. ಏನ್ ಮಾಡುವ ಇದ್ರಲ್ಲಿ?
ಕಮೆಂಟ್ ಮಾಡಿ ಫ್ರೆಂಡ್ಸ್, ಏನಕ್ಕೆ ಬಳಸ್ಬೋದು ಇದನ್ನ, ಏಂದ್ರತ್ತಂತನೂ ಗೊತ್ತಿಲ್ಲ. ಇದು ಅಲ್ಲಿ ಓನರ್ ಮನೆ ಹತ್ರ ಇಟ್ಟಿದ್ರು, ಒಡೆದೋಗಿತ್ತು ಅಂದ್ಬಿಟ್ಟು ನಾನು ಎತ್ಕೊಬಂದೆ, ನಾನೇನು ಕರ ಬಳಸ್ಕೊಳ್ ಬಂದ್ಬಿಟ್ಟು. ಈಗ ಮೇನ್ ಪಾಯಿಂಟಿಗೆ ಬರ್ತೀನಿ. ನನಗೆ ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಬೇಕಾಗಿರೋ ಐಟಮ್ಸು ಬೇಡದಿರೋ ಐಟಮ್ಸ್ ಎಲ್ಲ ಇವುಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಳೋದೇ ಇವತ್ತು ನನ್ನ ದೊಡ್ಡ ಕೆಲಸ, ಬೇಡದಿರೋ ವಸ್ತುಗಳೆಲ್ಲ. ಮತ್ತು ಈ ಬಳೆಗಳನ್ನೂ ಅಷ್ಟೇ ಫ್ರೆಂಡ್ಸ್, ಆಚೆ ಇಟ್ಬಿಟ್ಟಿದ್ದೀನ, ಒಂದು 7 ಬಂಡಿ ಧೂಳು ಕುತ್ಕೊಂಡೈತೆ. ಅದಕ್ಕೆ ಇವುಗಳನ್ನೆಲ್ಲ ಕ್ಲೀನ್ ಮಾಡಿ ವೈಟ್ ಪೇಪರಲ್ಲಿ ಪ್ಯಾಕ್ ಮಾಡಿ ಒಂದು ಕಡೆ ಸೇಫಾಗಿ ಇಟ್ಬಿಡ್ಬೇಕು, ಏನು ಹೊರ್ಗಡೆ ಕಾಣಿಸ್ಬಾರ್ದು ಆ ಥರ. ಧೂಳು ಕ್ಲೀನ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್ ಎನಿ ಟೈಮು. ಅದಕ್ಕೆ ಈ ಥರ ಮಾಡ್ತೀನಿ. ನ್ಯೂಸ್ ಪೇಪರ್ ಇಲ್ಲ, ಅದಕ್ಕೆ ವೈಟ್ ಪೇಪರ್ನೇ ಬಳಸ್ತಾ ಇದ್ದೀನಿ. ಪ್ಯಾಕ್ ಮಾಡಿ ಈ ಥರ ಇಟ್ಟರೆ ಒಂದು ಡಬ್ಬಿ ಒಳಗೆ ಇಟ್ಕೊಂಡ್ರೆ ಧೂಳು ಕುತ್ಕೊಳ್ದಿರ ಇರ್ತೈತೆ. ನಮ್ಗೆ ಯಾವಾಗ ಮ್ಯಾಚಿಂಗ್ ಬೇಕು ಡ್ರೆಸ್ಗೆ ಅವಾಗ ಮ್ಯಾಚಿಂಗ್ ಬಳಸ್ಕೋಬೋದು ಅಲ್ಲ. ಸುಮ್ಮನೆ ಏನು ಕೇಳಿ ಡೈರೆಕ್ಟ್ ಡೈಲಿ ಡೆಕೋರೇಷನ್ ಥರ ಇಟ್ಕೊಳ್ಳೋದು. ಈ ಬಳೆಗೆ ಮ್ಯಾಕ್ಸಿಮಮ್ 7 ವರ್ಷ ಆಗೈತೆ. ಇದನ್ನು ಇರಲಿ ಬಿಡಿ ಫ್ರೆಂಡ್ಸ್, ಇದೆಲ್ಲ ಸ್ವೀಟ್ ಮೆಮೊರೀಸು, ಬಿಸಾಕಕ್ಕನ್ಸು ಮನ್ಸು ಮಾಡಲ್ಲ ನಾನು, ಇರಲಿ, ವರ್ಷ ಕ್ಲೀನ್ ಮಾಡಿ ಇಟ್ಕೋತೀನಿ. ಇಷ್ಟು ಮಾತ್ರ ಓಪನಲ್ಲಿ ಕಾಣಿಸ್ತಾ ಇರ್ತಿದೆ, ಪರವಾಗಿಲ್ಲ. ಇದು ನಾವು ಯಾವ ಬಳೆ ಅಂತ ನೋಡ್ಕೋಬೋದಲ್ಲ, ಪಿಚ್ಚಿ ಓಪನ್ ಮಾಡಿ ನೋಡೋದಕ್ಕಿಂತ ಇದು ಬೆಸ್ಟು. ಇಷ್ಟೇ. ನಿಮ್ಮನೆಗಳು ಬಳೆಗಳು ಈ ಥರ ಸ್ಟ್ಯಾಂಡಲ್ಲಿ ಇಟ್ಟಿದ್ರೆ ಇಡಬೇಡಿ ಫ್ರೆಂಡ್ಸ್. ಈ ಥರ ಸ್ಟ್ಯಾಂಡಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಇಟ್ಟೆ, ಬರೀ ಧೂಳೆ, ಚೆನ್ನಾಗೇ ಕಾಣಿಸಲ್ಲ. ಅದಕ್ಕೆ ಮತ್ತೆ ಪ್ಯಾಕ್ ಮಾಡಿ ಎಲ್ಲ ಇಟ್ಟಿಡ್ತಾ ಇದ್ದೀನಿ. ಈ ಥರ ಕಪ್ಕಳೆಗಳು ಈ ಥರ ಬಳೆ ಮುಂದೆ ಎರಡೆರಡು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ. ಹಾಕ್ಕೊಂಡೆ ಬಿಡ್ತೀನಿ. 2 ವರ್ಷದ ಹಿಂದೆ ತಗೊಂಡಿದ್ದು ಕರೆಕ್ಟಾಗಿತ್ತು ಅವಾಗ, ಇವಾಗ ಟೈಟ್ ಆಗೈತೆ ಅಂದರೆ ನಾನು ದಪ್ಪ ಆಗಿದ್ದೀನಿ ಅಂತ ಅರ್ಥ. ಈ ಥರ ಬಳೆ ಮುಂದೆ ಹಾಕ್ಕೊಂಡ್ರೆ ದೃಷ್ಟಿ ಆಗಲ್ಲ ಫ್ರೆಂಡ್ಸ್ ನಮಗೆ, ಅದಕ್ಕೆ ಹಾಕೊಳ್ಳೋದು ಈ ಬಳೆಗಳು ಲಕ್ಷಣವಾಗಿ ಕಾಣಿಸ್ತವೆ. ಕಪ್ಪಳೆ ಅಂದರೆ ಜಾಸ್ತಿ ಇಷ್ಟ ನನಗೆ. ಟಮು ವೇಟ್ ಅನ್ಸಿಯಾ, ಇಲ್ಲಿ ಜಾಗ ಎಲ್ಲ ನೋಡ್ತಿದ್ಯಾ ತಾನೇ ವಾತಾವರಣ ಹೆಂಗೈತೆ ಅಂತ. ಇಂಥ ಪರಿಸ್ಥಿತಿ ಇದ್ರು ನಿನಗೆ ಜಾಗ ಬೇಕು ಅಂತ ಕೇಳ್ತಾ ಇದೆಯಲ್ಲ ಮಲ್ಗಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಇದ್ರ ಮಧ್ಯೆ ಹೆಂಗ್ ಬರ್ತೀಯಾ?
ಕಾಲಿರೋದ್ರಿಂದ ನಡ್ಕೊಂಡೆ ಬರೋಣ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಅಲ್ಲಿ ಮಲ್ಕೋ, ಅಲ್ಲೇ ಮಲ್ಕೋ, ಚೆನ್ನಾಗೈತೆ ನೋಡಲ್ಲಿ, ತಣ್ಣಗೈತೆ ಮಲ್ಕೋ.
ನೀನೇ ಬಂದು ಇಲ್ಲೇ ಕುತ್ಕೊಂಡು ಅದೇನೋ ಸರ್ಕಸ್ ಮಾಡ್ತಿದ್ಯಲ್ಲ, ಮಾಡು, ನಾನೇ ಇಲ್ಲಿ ಮಲ್ಕೊಳ್ಳಿ.
ಬಾ ಇಲ್ಲದ್ರ ಅಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಹೋಗ್ಲಿ, ಇಲ್ಲಿ ಇಲ್ಲಿ ಬಾ. ಮಂಚದ ಕೆಳಗೆ ಮಾತ್ರ ಜಾಗ ಬಿಡಕ್ಕಾಗಲ್ಲ.
ಜಾಗ ಬೇಡ, ನಾನು ಇಲ್ಲಿ ಇರೋದಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ತೀನಿ. Tata, bye bye, see you.
A few inches later.
ಮನೆ ಬಿಟ್ಟೋದ್ರೆ ವಾಪಸ್ ಕರಿತೆ ಅನ್ಕೊಂಡೆ, ಕರ್ದೇ ಇಲ್ಲ. ಸ್ವಲ್ಪ ಜಾಗ ಬಿಟ್ರೆ ನಾನು ಮಲ್ಕೊಳ್ತೀನಿ.
ಬಾ, ಇಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದೀನಿ, ಹೋಗ್ ಬಾ, ಬಾ ಇಲ್ಲಿ.
ಬಾ. ಇವನ್ ದೊಡ್ಡ ಮಹಾರಾಜ, ಇವನ್ಗೆ ಜಾಗ ಎಲ್ಲ ಬಿಟ್ಟೇ ಬಿಡಬೇಕು.
ನನ್ ಕಂಡ್ರೆ ಅಷ್ಟಾದ್ರೂ ಭಯ ಇದೆಯಲ್ಲ, ಹಿಂಗೆ ಈ ಭಯನ ಮೇಂಟೈನ್ ಮಾಡು.
ಇದು ಓಂ ಶಕ್ತಿ ಮಾಲೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್ ನಾನು 6 ವರ್ಷದಿಂದ. 2 ವರ್ಷ ಹೋಗ್ಬಿಟ್ಟು ಬಂದೆ ಅಷ್ಟೇ, ಮತ್ತೆ ಹೋಗೋಕ್ಕೆ ಆಗಲಿಲ್ಲ. ಅಲ್ಲಿ ಹೋದ್ಮೇಲೆ ತುಂಬ ಕಷ್ಟ ಬಂದ್ಬಿಡ್ತು ನನಗೆ. ಕಷ್ಟ ಬರಲಿ ಪರವಾಗಿಲ್ಲ, ಶಿವಾಗ ತುಂಬ ಹುಷಾರು ತಪ್ಪಿಡ್ತು, ತುಂಬ ಸೀರಿಯಸ್ ಸಿಚುವೇಶನ್ ಆಗ್ಬಿಡ್ತು. ಆದಮೇಲೆ ದೇವ್ರ ಮೇಲೆ ಕೋಪ ಮಾಡ್ಕೊಬಿಟ್ಟೆ, ಹೋಗೋಕ್ಕೆ ಆಗಲಿಲ್ಲ. ಹೋಗ್ಬೇಕು ಮೋಸ್ಟ್ಲಿ ಅಲ್ಲಿ ಹೋಗ್ಬಿಟ್ಟು ಬಂದಮೇಲೆ ದೇವರು ಕಷ್ಟ ಕೊಟ್ಟವನೆ, ನೋಡೋಣ ನಾನು ನಂಬ್ತಾರೋ ಇಲ್ಲ ಅಂತ. ನಾನು ನಂಬಿದೆ, ಬಟ್ ಹೋಗೋಕ್ಕಾಗಿಲ್ಲ. ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಾಗ ನಮ್ಗೆ ಕಷ್ಟ ಬಂದರೆ ನಾವು ಕೋಪ ಮಾಡ್ಕೊಬಿಡ್ತೀವಲ್ಲ ಫ್ರೆಂಡ್ಸ್ ದೇವ್ರ ಮೇಲೆ. ನಾನು ಹಂಗೇನೆ, ಇನ್ನು ಯಾರ ಮೇಲೆ ಕೋಪ ಮಾಡ್ಕೊಳ್ಳೋದು? ದೇವ್ರು ಫ್ರೀಯಾಗಿ ಸಿಕ್ಕೈತೆ,
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಎಲ್ಲ ನಿನ್ನಿಂದನೇ ಆಗಿದ್ದು, ನೀನೇ ಮಾಡಿದ್ದೆಲ್ಲ, ನನ್ನ ಜೀವನ ಯಾಕೆ ಹಿಂಗಾಯಿತು ಹಂಗೆ ಹಿಂಗೆ ಅಂತ. ದೇವರೇನೋ ನಮ್ಮ ಮನೆ ಪಕ್ಕದಲ್ಲಿದ್ದಂಗೆ ನಾವು ಬೈಕೊಳ್ತಾ ಕೂತಿರ್ತೀವಿ. ಇನ್ಮೇಲೆ ನಾನು ಇದನ್ನು ಯೂಸ್ ಮಾಡಲ್ಲ ಫ್ರೆಂಡ್ಸ್. ಇದೇನಿದ್ರು ದೊಡ್ಡ ಮನೆ, ವಿಶಾಲವಾಗಿರೋ ಮನೆಗಳು ಸರಿ. ನಾನು ಅಲ್ಲಿ ಇಟ್ಟಿರ್ತೀನ, ಅಲ್ಲಿ ಕೈ ಹಾಕಿದ ತಕ್ಷಣ ಇದೆ ಡವ ಡವ, ಎಲ್ಲಿ ಟಚ್ ಆಗಿ ಬಳೆಗಳೆಲ್ಲ ಡಾಮ್ ಡೂಮ್ ಆಗ್ಬಿಡ್ತಾವೋ ಅಂದ್ಬಿಟ್ಟು ಅದಕ್ಕೆ ಇದನ್ನು ತೊಳೆದು ಎತ್ತಿಟ್ಬಿಡ್ತೀನಿ, ಸಾಕು. ಆ ಸ್ಟ್ಯಾಂಡಿಗೂ ನನಗೂ ಇನ್ಮೇಲೆ ಸಂಬಂಧ ಇರಲ್ಲ. ಅದಕ್ಕೆ ಈ ಥರ ಬರ್ತಾವಲ್ಲ, ಇವುಗಳಲ್ಲಿ ಜೋಡಿಸಿಕೊಂಡ್ರೆ ಇದೇ ಬೆಸ್ಟು. ನೋಡಿ ಫ್ರೆಂಡ್ಸ್, ಈ ಥರ ಜೋಡಿಸಿಕೊಂಡ್ರೆ ಕೈಗೆ ಕಾಲಿಗೆ ಸಿಗಲ್ಲ, ಒಂದು ಕಡೆ ಧೂಳು ಕೂತ್ಕೊಳ್ದಿರ ಕರೆಕ್ಟಾಗಿರ್ತವೆ. ಮುಂದೆನೇ ಬಳೆಗಳು ಕಾಣಿಸ್ಬೇಕು ಅಂತ ಆ ಥರ ಪ್ಲ್ಯಾನ್ ಮಾಡಿದೆ, ಪ್ಲ್ಯಾನ್ ಫ್ಲಾಪ್ ಆಯಿತು ಅಷ್ಟೇ. ನೋಡಿ ಈ ಥರ ಬಳೆಗಳನ್ನ ಅಲ್ಲಿ ಇಕ್ಕೋಬೋದು. ಈ ಲಿಪ್ಸ್ಟಿಕ್ಗಳು ಎಲ್ಲ ಇದ್ವಲ್ಲ ಫ್ರೆಂಡ್ಸ್, ಇವುಗಳ ಮೇಲೆ ಧೂಳು ಕುತ್ಕೋತೈತೆ ಸುಮ್ಮನೆ ಓಪನ್ ಆಗಿ ಇಟ್ಕೊಂಡ್ರೆ. ಅದಕ್ಕೆ ಈ ಥರ ಈ ಬಾಕ್ಸ್ ಇತ್ತು, ವೇಸ್ಟ್ ಆಗಿತ್ತು, ಕ್ಯಾಪು ಹಾಕ್ತೈತೆ, ಅದಕ್ಕೆ ಇದ್ರಲ್ಲಿ ಇಟ್ಬಿಟ್ಟು ಪ್ಯಾಕ್ ಮಾಡಿಟ್ಬಿಡ್ತೀನಿ ಇಷ್ಟೇ. ಫೈನಲ್ ಆಗಿ ಹಿಂಗಿಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಆಗಲೇ ಜೋಡಿಸಿದ್ದೆ ಒಂಥರ ಬುಟ್ಟಿಗಳಲ್ಲಿ, ಆ ಬುಟ್ಟಿನೆಲ್ಲ ಕೆಳಗೆ ಸೇರಿಸ್ಬಿಟ್ಟೆ. ಅಂದರೆ ಬೇಡದೇ ಇರೋ ವಸ್ತುಗಳು, ಬಳೆಗಳು, ಲಿಪ್ಸ್ಟಿಕ್ಗಳೆಲ್ಲ. ಇದು ನಮ್ಮ ಡೈಲಿ ಯೂಸ್ಗೆ ಬೇಕಾಗಿರೋ ವಸ್ತುಗಳು ಮಾತ್ರ ಮೇಲೆ ಇಟ್ಕೊಂಡಿದ್ದೀನಿ. ಸಕ್ಕತ್ತಾಯ್ತಲ್ಲ ಫ್ರೆಂಡ್ಸ್ ಹ್ಯಾಂಡ್ ಕ್ರಾಫ್ಟು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಕ್ಕತ್ತೈತೆ. ಇದು ನಮ್ಮ ಡ್ರೆಸ್ಸಿಂಗ್ ಟೇಬಲ್, ಒಂದೇ ಟೇಬಲ್ ಇರೋದು. ಚೆನ್ನಾಗಿ ಕಾಣಿಸ್ತೈತಾ ಫ್ರೆಂಡ್ಸ್ ಹ್ಯಾಂಡ್ ಕ್ರಾಫ್ಟು? 3 ಕ್ಯಾನ್ಗಳು ಇಟ್ಟಿದ್ದೀನಿ ಫ್ರೆಂಡ್ಸ್, ಅವುಗಳಲ್ಲೂ ಮಾಡ್ತೀನಿ. ಈ ವಾರ ಫುಲ್ ರೆಸ್ಟ್ ಮಾಡ್ಬಿಡ್ತೀನಿ, ಸಾಕಾಗೋಯ್ತು ಅವುಗಳು ಮಾಡೋಷ್ಟರಲ್ಲಿ. ಈ ವಾರ ರೆಸ್ಟ್ ತಗೊಂಡು ನೆಕ್ಸ್ಟ್ ವಾರ ಇನ್ನೊಂದು 3 ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಇಲ್ಲಿ ಫ್ರೆಂಡ್ಸ್ ಈ ಐಟಮ್ಸ್ ಎಲ್ಲ ಇಟ್ಕೊಳ್ತೀನಲ್ಲ, ಇಲ್ಲಿ ಬ್ಯಾಟ್ರಿ, ಚಾರ್ಜರು ಅವೆಲ್ಲ ಇಟ್ಕೊಳ್ಳೋಕ್ಕೊಂದು, ಮತ್ತೆ ಅಲ್ಲಿ ಒಂದು ಮಾಡ್ತೀನಿ. ಅಲ್ಲಿ ರಿಮೋಟ್ ಇಟ್ಕೊಳ್ಳೋಕ್ಕೊಂದು. ಫುಲ್ ಮನೆ ತುಂಬ ಜಿಗ ಜಿಗ ಅನ್ಬೇಕು. ಇನ್ಮೇಲೆ ಗಲೀಜು ಗಲೀಜೇ ಕಾಣಿಸ್ಬಾರ್ದು. ಗಲೀಜು ಗಲೀಜೇನಿಲ್ಲ, ನೀಟಾಗೈತಲ್ಲ ಫ್ರೆಂಡ್ಸ್. ಧೂಳು ಮಾತ್ರ ನನಗೆ ಸಖತ್ ಹಿಂಸೆ ಕೊಡ್ತೈತೆ. ಓಕೆ ಫ್ರೆಂಡ್ಸ್, ಈಗ ಮನೆ ಬಾಗಿಲು ಗುಡಿಸಿದ್ದಾಯ್ತು. ಈಗ ನಮ್ಮ ಫೇಸ್ ಕತೆಗೆ ಬರೋಣ. ಇದು ಇವತ್ತೊಂದು ಫೇಸ್ ಪ್ಯಾಕ್ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಅಪ್ಪಿ, ಹಂಗೆ ಸುಲಿದ್ರೆ ನಾನು ಹೆಂಗೆ ತುರ್ಕೊಳ್ಳೋದು?
ನೋಡಲ್ಲ, ಕಾಯಿ ಇಲ್ವಲ್ಲ,
ಕಾಯಿ ಇಲ್ಲ ಅಂದ್ರೆ ಹಂಗೆ ಸುಲಿಬೋದಾ? ಹಂಗ ಮಧ್ಯೆ ಹೊಡೆದ್ಬಿಡೋದಾ?
ತುರಿಕಾಗಲ್ವಲ್ಲ.
ಮಾಡ್ತೀಯ ಸರಿಯಾಗಿ ಕೆಲಸಗಳು.
ಟಾಮ್ಸಿ ಟಾಮ್ಸ್ ಕಿವಿನೆಲ್ಲ ಆನ್ಸರ್ ಮಾಡ್ತಾನೆ.
Don't disturb me.
ನಾನು ಏರ್ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ರೆಡಿ ಅದೇ ಫ್ರೆಂಡ್ಸ್. ಅಷ್ಟರಲ್ಲಿ ಡೈವರ್ಟ್ ಮಾಡ್ಬಿಡ್ತು ಶಿವ ಬಂದು. ಕೊಳ್ದೋಗೈತಾ? ಅದನ್ನೇ ತಿಂದ ಚಪ್ಪರ್ಸ್ಕೊಂಡು ಸ್ಮೆಲ್ ನೋಡಿದಿರ ತಿಂದ ಕಂಡಪ್ಪ. ನಾನು ಫೇಸ್ ಪ್ಯಾಕ್ ಹಾಕೋಣ ಅಂದ್ಬಿಟ್ಟು ಮಕ್ಕೇನೂ ಹಾಕಿಲ್ಲ ಫ್ರೆಂಡ್ಸ್. ಆಮೇಲೆ ಪಾತ್ರೆ ಒಂದಿಷ್ಟಿತ್ತು ತೊಳೆದ್ಬಿಟ್ಟು ಬರೋಷ್ಟರಲ್ಲಿ ಶಿವ ಸರ್ಪ್ರೈಸ್ ಆಗಿ ನನ್ಗೊಂದು ಐಟಮ್ ತಂದೈತೆ. ಅದೇ ನನ್ನ ಫೇವ್ರೇಟ್
ಏನಿದು?
ಕವರೆಲ್ಲ ಇಟ್ಟಿದ್ಯಲ್ಲಪ್ಪಿ. ಇದ್ರ ಮುಂದೆ ಫೇಸ್ ಪ್ಯಾಕ್ ಅಲ್ಲ ಫ್ರೆಂಡ್ಸ್, 1 ಕೋಟಿ ಇಟ್ರು ನನಗೆ ಬೇಡ.
ನನ್ ಮೇಲೆ ಆಣೆ ಇಟ್ಟಳು.
ಏನಂತ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಚಿಕನ್ ಭಾನುವಾರ ಚಿಕನ್ ತಿಂದಿರ ಹೆಂಗಾಗ್ಬಿಟ್ಟಿತ್ತಂದ್ರೆ ನಿನ್ನೆಯಿಂದ ಊಟನೇ ಮಾಡೋಕ್ಕಾಗ್ತಿಲ್ಲ ಸರಿಯಾಗಿ. ವಾರಕ್ಕೊಂದ್ಸಲ ನಾನ್ ವೆಜ್ ಇರಲೇಬೇಕು ಫ್ರೆಂಡ್ಸ್ ನನಗೆ. 2-3 ಸಲ ಇದ್ದಿದ್ದು, ಇತ್ತೀಚೆಗೆ ವಾರಕ್ಕೊಂದ್ಸಲ ಶಿಫ್ಟ್ ಆಗಿದ್ದೀನಿ. ಶುಕ್ರವಾರ ಗುರುವಾರ ಎಲ್ಲ ತಿನ್ನಂಗಿಲ್ಲ ಅಂದ್ಬಿಟ್ಟು ಮಂಗಳವಾರ ತರ್ಸೋಕ್ಕೆ ಪ್ಲಾನ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ತಿಂದ್ಬಿಟ್ಟು ಸಮಾಧಾನ ಮಾಡ್ಕೊಂಡು ನಿಧಾನಕ್ಕೆ ರಾತ್ರಿ 12 ಗಂಟೆವರೆಗೂ ಫೇಸ್ ಪ್ಯಾಕ್ ಹಾಕೋಬೇಕು. ಈಗ ಕಾಯಿ ಒಡಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಕೊಬ್ಬರಿ ಅಚ್ಚ ಅದೇ ಕೊಡು ಹೋಗ್ಲಿ, ಸ್ವಲ್ಪ ಕೊಬ್ಬರಿ ಥರ ಇದ್ದರೂ it's okay, I will managed.
ಕೊಬ್ಬರಿ ಇಲ್ಲ.
ಹಾಂ ಓಕೆ ಓಕೆ ನಡೀತೈತೆ. ಪರೋಟಾಮು ಅನಾಥ ಮಗು ಥರ ಮಲ್ಕೋಬೇಡ ಬಾ.
ಏನದು ಇಬ್ರು ತಿಂತಿದ್ದೀರಾ? ನನ್ಗೆ?
ಅವನೊಂದು ಸ್ವಲ್ಪ ಕೊಡು, ತಿಂತಾನೆ.
ನಾನು ಕಾಯ್ತದೆ ಅಂತ
ಹೋಗು, ಬಾಲ ಆಗ್ಬಿಟ್ಟಿದ್ಯಾ? ಆ ಕೈ ಆಚೆ ಇಟ್ಟಿದ್ಯಲ್ಲ ಅದು,
ಅಂತ.
ಅದನ್ನು ಒಳಗೆ ಇಡು, ಏನೋ ಸ್ವೀಟ್ ಮಾಡ್ಕೋಬೋದು, ವೇಸ್ಟ್ ಆಗ್ತೈತೆ ತಾನೆ. ಆಯ್ತು ಬಾರ ಟಾಮು. ಅಪ್ಪೆ ಅವ್ನು ಕೊಡಪ್ಪೆ, ಅವ್ನಿಗೇನಾದ್ರು ಕೊಟ್ಟಿಲ್ಲ ಅಂದ್ರೆ ಕೋಪ ಬರ್ತೈತೆ ಗೊತ್ತು ತಾನೆ.
ಏನೇ ಆದ್ರೂ ನೀವಿಬ್ರೇ ತಿಂತೀರಾ? ಓ, ಇದು ತೆಂಗಿನಕಾಯ? ನಾನು ಬಿಸ್ಕೆಟ್ ಅಂತ ಅನ್ಕೊಂಡೆ. ಇದು ಟೇಸ್ಟ್ ನೋಡ್ತೀನಿ. ಅಚ್ಚಿ, ನಾನು ಇದೆಲ್ಲ ತಿನ್ನಲ್ಲ, ನನಗೆ ಇಷ್ಟ ಆಗಲ್ಲ.
ನನಗಿದ್ರ ಒಂಥರ ಸಂತೋಷ.
ನಾನೇನೇನು ಇಷ್ಟ ಅಂತೀನಿ ಅದನ್ನೆಲ್ಲ ಬಿಟ್ಬಿಟ್ಟು ಹೋಗ್ತಾ ಇರ್ತಾನೆ. ಸ್ಟಾರ್ಟ್ ಮಾಡಲ ಅಡುಗೆ? ಒಂದು 20 ನಿಮಿಷ ಟೈಮ್ ಕೊಡು, ಪಟ ಪಟ ಅಂತ ಮಾಡ್ತೀನಿ. ಚಿಕನ್ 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 ನನಗೋಸ್ಕರ ಪ್ರಾಣ ಕೊಟ್ಟ ಕೋಳಿ ಇದೇನಾ?
ಥು, ನಿನ್ ಜನ್ಮಕ್ಕೆ ಹೋಗೋ.
ಮೊಟ್ಟೆ ಸಾರನ ಆಯ್ತಾ? ಎಲ್ಲಿ ಕಂಡಪ್ಪ? ಇಲ್ಲ. ಆ ಯಾ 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 ಇದ್ರೊಳಗಡೆ ಮೊಟ್ಟೆ ಸೇರ್ಕೊಬಿಟ್ಟೈತಾನೆ, ಬಂದೇ ಇಲ್ಲ ಆಚೆ. ಸಣ್ಣ ಸಣ್ಣ ಮೊಟ್ಟೆಗಳಿಲ್ಲ. It's okay. Okay friends, let start chicken sambar. ಮುದ್ದೆ ಮಾಡಿ ತುಂಬ ದಿನ ಆಯಿತು ಫ್ರೆಂಡ್ಸ್, ಸಾಂಬಾರೇ ಮಾಡಿಲ್ಲ ಇತ್ತೀಚೆಗೆ. ಬಿರಿಯಾನಿ, ಫ್ರೈ, ಕಬಾಬು ಅದರಲ್ಲೇ ಇದ್ದೀನಿ. ಅದಕ್ಕೆ ಟೇಸ್ಟಿಗೆ ಒಂದು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನಾನು ಮಾಡೋ ರೆಸಿಪೀಸ್ ಗೊತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಸಿಂಪಲ್ಲಾಗೇ ಇರ್ತವೆ. ಹಂಗಾಗಿ ಇದನ್ನು ಸಿಂಪಲ್ಲಾಗಿ ಸ್ವಲ್ಪ ಗ್ರ್ಯಾಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಇದಾವಲ್ಲ ಮನೆಯಲ್ಲಿ, ಅದಕ್ಕೆ ಸ್ವಲ್ಪ ರುಚಿಯಾಗಿ ಮಾಡೋಕ್ಕೆ ಇವತ್ತು ಟ್ರೈ ಮಾಡ್ತೀನಿ. ನೋಡುವ ಹೆಂಗೆ ಬರುತ್ತೆ. ಸ್ವಲ್ಪ ನಾಟಿ ಸ್ಟೈಲ್ ಮಾಡ್ತೀನಿ. ಇದು ಈ ಕೋಳಿ ಫ್ರೆಂಡ್ಸ್, ಗಟ್ಟಿ ಕೋಳಿ, ಬಾಯ್ಲರ್ ಬಾಯ್ಲರ್ ಅನ್ಕೋತೀನಿ, ಬಾಯ್ಲರ್ ಕೋಳಿ ಅಲ್ಲ ಅಲ್ಲ ಅಲ್ಲ, ಗಿರಿರಾಜ ಅದು ಸ್ವಲ್ಪ ಗಟ್ಟಿ ಇರ್ತೈತೆ, ಸ್ವಲ್ಪ ನಾಟಿ ಕೋಳಿ ಥರ ಬರುತ್ತೆ, ಅದಕ್ಕೆ ನಾಟಿ ಕೋಳಿ ಸ್ಟೈಲೇ ಮಾಡ್ತೀನಿ. ಶಿವ ಮಟನ್ ತಂದು ಕೊಡ್ತೀನಿ ಅಂತ ಹೇಳ್ತು, ಛೀ ಅಂದ್ಬಿಟ್ಟ ಫ್ರೆಂಡ್ಸ್, ಅದಕ್ಕೆ ಕ್ಯಾನ್ಸಲ್ ಆಯಿತು. ಮಟನ್ ಇಷ್ಟ ಆಗಲ್ಲ ಫ್ರೆಂಡ್ಸ್. ಮಟನಲ್ಲಿ ಸ್ವಲ್ಪ ಬಿರಿಯಾನಿ ಆದರೆ ಸ್ವಲ್ಪ ತಿಂತೀನಿ ಇಷ್ಟಪಟ್ಟು, ಸಾಂಬಾರಾದರೆ ನನಗೆ ತುಂಬ ಕಷ್ಟ ಆಗ್ತಿದೆ. ನಿಜ ಹೇಳ್ಬೇಕಂದ್ರೆ ಆರೋಗ್ಯಕ್ಕೆ ಮಟನ್ನೇ ಒಳ್ಳೆಯದು, ಆದರೆ ನಾವು ಅದನ್ನೇ ತಿನ್ನಲ್ಲ. ಅನಾರೋಗ್ಯಕ್ಕೆ ಏನು ಒಳ್ಳೇದು ಅದನ್ನೇ ತಿನ್ನೋದು ಫ್ರೆಂಡ್ಸ್. ನಾನು
ಮೀಟರ್ ಬೇಕು, ಮೀಟರ್ ಮೀಟರ್.
ಬೈ ಬರ್ತ ಅಭ್ಯಾಸ ಆಗ್ಬಿಟ್ಟೈತೆ, ಬಿಟ್ಟಿರೋಕ್ಕಾಗ್ತಾಯಿಲ್ಲ ಕೋಳಿನ. ಕೋಳಿಗೆ ನಾನು ಅಂದರೆ ಜೀವ, ನನಗೆ ಕೋಳಿ ಅಂದರೆ ಜೀವ. ಆದರೆ ಅದಕ್ಕೋಸ್ಕರ ನಾನು ಜೀವ ಕೊಡೋದು, ಅದು ನನಗೋಸ್ಕರ ಆಗಾಗ ಜೀವ ಕೊಡ್ತಾನೆ ಇರ್ತೈತೆ. ನಾನ್ ವೆಜ್ ತಿಂದೇ ಇರೋರು ಏನು ಅನ್ಕೋಬೇಡಿ ಫ್ರೆಂಡ್ಸ್, ಪ್ಲೀಸ್. ನಿಮಗೆ ಗೊತ್ತಲ್ಲ ನನಗೆ ನಾನ್ ವೆಜ್ ಅಂದರೆ ಎಷ್ಟು ಇಷ್ಟ ಅಂತ, ಏನು ಅನ್ಕೋಬೇಡಿ ಫ್ರೆಂಡ್ಸ್ ಪ್ಲೀಸ್. ನಮ್ಮ ಫ್ರೆಂಡ್ಸ್ ಹೇಳ್ತವ್ರೆ ಶಿವಣ್ಣನ ಕೈಲಿ ಅಡುಗೆ ಮಾಡಿಸ್ರೆ ಶಿವಣ್ಣನ ಕೈ ಊಟ ತಿನ್ನಬೇಕು ಅನಿಸ್ತಿದೆ ಅಂತ.
ಸೋಣ ಬರಲ್ತು ಪೇಷಂಟ್.
ನಾವು ಹೇಳ್ಕೊಡ್ತೀವಿ, ನೀವು ಹೇಳ್ಕೊಡಿ, ಇರೋದು ಯಾಕೆ ಅಂತವ್ರೆ.
ನಾವು ಭಾನುವಾರ ಒಂದು ದಿವಸ ಕೊಡ್ತೀವಿ.
ಭಾನುವಾರ ಮಾಡ್ತೀಯಾ ಪಕ್ಕನಾ?
ಹ್ಞೂ, ಪಕ್ಕ ಪಕ್ಕ ಪಕ್ಕ.
ನೋಡೇ ಬಿಡೋಣ. ಸುಳ್ಳು ಹೇಳ್ಬೇಡಪ್ಪಿ, ನಮ್ಮ ಫ್ರೆಂಡ್ಸ್ ಕೇಳವ್ರೆ. ದೇವರಣ್ಣ ಸುಳ್ಳಲ್ಲ ಹೇಳಿದ್ರಿ ಅಲ್ವಾ ಫ್ರೆಂಡ್ಸ್.
ಏ
ಏನಕ್ಕೆ ಬಟ್ಟೆ ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ಬೇಕು, ಖಾರದ ಪುಡಿ ಇಲ್ಲ. ಬಾಯಲ್ಲಿ ಇಡೋಕ್ಕಾಗ್ತಾ ಇರೋ ಅಷ್ಟು ಖಾರ ಮಾಡ್ಬೇಕಾ?
ಏಯ್ ಮಾಡು.
ಮಾಡು, ಯಾಸತ್ತೆ ಹೋಗ್ಲಿ. ಯಾರಿಗೆ ಯಾಸತ್ತೆ ಹೋಗ್ಲಿ ಖಾರಕ್ಕ? ಒಣ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ ಐತೆ ಫ್ರೆಂಡ್ಸ್. ತಂತು ಖಾರ ಇರೋ ಮೆಣಸಿನ್ಕಾಯಿ ಕೊನೆಗೂ ನಮ್ಮನೆಗೂ ಖಾರದ ಭಾಗ್ಯ ಬಂತು. ಪುದೀನ ಇಲ್ಲ, ಆದ್ರೂ ಹಂಗೆ ಮಾಡ್ತೀನಿ ಫ್ರೆಂಡ್ಸ್ ನಾನು, ನಿಮ್ಗೆ ಗೊತ್ತಲ್ಲ. ಇಲ್ಲದೆ ಇರೋದನ್ನ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇರ್ಬೇಕು. ಸಾರಿ, ಅದಕ್ಕೂ ಮುಂಚೆ ಅರಿಶಿನ ಹಾಕಿ ಚಿಕನ್ನ ಬೇಯಕ್ಕೆ ಹಾಕಬೇಕು. ನಮ್ಮನೇಲಿ ಹಿಂಗೆ ಫ್ರೆಂಡ್ಸ್, ಸೌಂಡ್ಗಳು ಹಿಂಗೆ ಪಾತ್ರೆಗಳ ಸೌಂಡ್ ಬಂತಂದ್ರೆ ನಾನು ಇದ್ದೀನಿ ಮನೇಲಿ ಅಂತ ಅಷ್ಟೇ. ಮೊಟ್ಟೆ ಸಾರ ಮಾತ್ರ ಇಟ್ಕೊಂಡು ಮಿಕ್ಕಿ ಚಿಕನ್ ಎಲ್ಲ ಹಾಕೋಬೇಕು. ಉಪ್ಪು ಅರಿಶಿನ ಹಾಕಿ ಬೇಯಕ್ಕೆ ಹಾಕ್ತೀನಿ ಫ್ರೆಂಡ್ಸ್, ಬೇಯ್ತಾ ಇರಲಿ. ಆಮೇಲೆ ಮಸಾಲೆ ರುಬ್ಬೋದು ಕಲ್ಸೋದು 20 ನಿಮಿಷದಲ್ಲಿ ಅಡುಗೆ ರೆಡಿ. ನಂಗೆ ಒಂದೇ ಡೌಟು, ಡಿಸೆಂಬರಲ್ಲಿ ನಾವು ಸಿಲಿಂಡ್ರು ತುಂಬಿಸ್ಕೊ ಬಂದಿದ್ದು. December, January, February, March, April, 4 ತಿಂಗಳಾದ್ರೂ ಖಾಲಿ ಆಗ್ಲಿಲ್ವಲ್ಲ ಹೆಂಗೆ? ನಮ್ಮನೇಲಿ ಏನಾದ್ರು ಮ್ಯಾಜಿಕ್ ನಡೀತೈತೆ ಅನ್ಸ್ತೈತೆ. ಜೀವನ ಪೂರ್ತಿ ಸಿಲಿಂಡರ್ ಖಾಲಿ ಆಗ್ದಿರ ಇದ್ರೆ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಈ ತರ ದುರಾಸೆ ಪಟ್ಟಿದ ತಕ್ಷಣ ನಾಳೆನೇ ಖಾಲಿ ಆಗ್ತೈತೆ. ಸಂಜೆ ರಾಗಿ ಮುದ್ದೆಗೆ ಹುಟ್ಟಿದ್ದೀನಿ. ಈ ಥರ ಸಾಂಬಾರುಗಳಿಗೆ ರಾಗಿ ಮುದ್ದೆನೇ ಇರಬೇಕು, ಶಿವ ಇಷ್ಟಪಟ್ಟೈತೆ, ಅದಕ್ಕಾಗಿ ರಾಗಿ ಮುದ್ದೆ ಮಾಡಿಬಿಟ್ಟು ಈಗ ಪಟ ಪಟ ಅಂತ ಹಸಿ ಮಸಾಲೆ ರೆಡಿ ಮಾಡಿ ರುಬ್ಬೋದು, ಕಲಸೋದು. ವಿಸಿಲ್ ಒಂದೇ ಒಂದು ವಿಸಿಲ್ ಬರ್ಸ್ಕೊಳ್ತೀನಿ ಫ್ರೆಂಡ್ಸ್, ಸಾಕು. ಆಮೇಲೆ ಮಸಾಲೆ ರುಬ್ಬಿಟ್ಟು ಒಂದು ವಿಸಿಲು. ಈ ಥರ ಕೋಳಿಗಳನ್ನ ಜಾಸ್ತಿ ವಿಸಿಲ್ ಕೂಗಿಸ್ತಾರೆ ಫ್ರೆಂಡ್ಸ್, ಅದೇನೋ ನಮ್ಮನೇಲಿ ಬೇಗನೆ ಬೆಂದೋಗ್ತೈತೆ, ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು, ಒಂದೊಂದೇ ವಿಸಿಲ್ ಹಾಕ್ತೀನಿ. ಇವಿಷ್ಟು ಐಟಮ್ಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಒಂದು ಟೊಮೊಟೊ, ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇಲ್ಲ ಫ್ರೆಂಡ್ಸ್, ಒಂದು ಲವಂಗ, ಸ್ವಲ್ಪ ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಸೋಂಪು, ತೆಂಗಿನಕಾಯಿ.
ಈಗ ತೋರಿಸಿದ ಐಟಮ್ ಜೊತೆಗೆ ಗಸಗಸೆ, ಪುದೀನ, ಸ್ವಲ್ಪ ಹುರ್ಗಡ್ಲೆ ಎಲ್ಲ ಹಾಕೊಂಡ್ರೆ ಚೆನ್ನಾಗಿರ್ತೈತೆ. ನಮ್ಮನೇಲಿ ಐಟಮ್ಸ್ ಇಲ್ಲ, ನಾಟಿ ಸ್ಟೈಲ್ ಅಂದರೆ ಅವೆಲ್ಲ ಹಾಕ್ಕೋಬೇಕು. ಬಟ್ ಅವೆಲ್ಲ ಬಿಟ್ಟು ಇವಿಷ್ಟು ಐಟಮ್ ಜಾರ್ಗೆ ಹಾಕೊಂಡು ಧನಿಯಾ ಪುಡಿ ಒಂದು 2 ಸ್ಪೂನ್ ಹಾಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಅಷ್ಟರಲ್ಲಿ ಒಂದು ವಿಸಿಲ್ ಬಂದಿತ್ತಲ್ಲ, ಕ್ಯಾಪ್ ಓಪನ್ ಮಾಡಿ ಮಸಾಲೆ ಮಿಕ್ಸ್ ಮಾಡಿದೆ. ಚಿಕನ್ ಒಂದೇ ವಿಸಿಲ್ಗೆ ನುಣ್ಣಗೆ ಬೆಂದೋಗಿತ್ತು. ಮತ್ತೆ ಮಸಾಲೆ ಕಲಿಸ್ಬಿಟ್ಟು ಮತ್ತೆ ವಿಸಿಲ್ ಹಾಕ್ಬಿಟ್ರೆ ಫುಲ್ ಅಂಬ್ಲಿ ಆಗಿಬಿಡ್ತೈತೆ ಅಂದ್ಬಿಟ್ಟು ಹಂಗೆ ಕುದಿಸ್ಕೊತಾ ಇದ್ದೀನಿ. ಈ ಥರ ಸಾಂಬಾರ್ಗಳನ್ನ ಒಂಚೂರು ತೆಳ್ಳಗೆ ಮಾಡ್ಕೋಬೇಕು, ಜಾಸ್ತಿ ಮಸಾಲೆ ಮಸಾಲೆ ಇದ್ದರೆ ಚೆನ್ನಾಗಿರಲ್ಲ ಮುದ್ದೆಗೆ. ಅದಕ್ಕೆ ಒಂಚೂರು ತೆಳ್ಳಗೆ ಮಾಡ್ಕೊಂಡು ಕುದಿಯೋಕ್ಬಿಟ್ಟೆ. ಆಮೇಲೆ ಮೊಟ್ಟೆ ಸಾರನೇ ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ನೆನಪಾಯಿತು, ಹಾಕ್ಬಿಟ್ಟು ಆಮೇಲೆ ಇನ್ನೊಂದು 5-6 ನಿಮಿಷ ಕುದಿಸ್ಕೊಂಡೆ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಇಷ್ಟೇ chicken sambar ready. Chicken sambar ಬಿಸಿ ರಾಗಿ ಮುದ್ದೆ ready friends. Shiva favourite. ಇವತ್ತು 6 ಗಂಟೆಗೆ ಅಡುಗೆ ರೆಡಿ ನಮ್ಮ ಮನೇಲಿ.
ಏನು ಫೇವ್ರೇಟು?
ನನ್ನ ಫೇವ್ರೆಟ್, ಡಬಲ್ ಫೇವ್ರೆಟು. ಮನ್ಸ ಶಾಪ್ ಆಗ್ತಾನೆ ಟಾಮ್ಸಿ. ಟಾಮ ವೆಯ್ಟ್, ನಿನ್ಗೆ ಅನ್ನ ಮಾಡ್ತಿದ್ದೀನಿ. ಚೆನ್ನಾಯ್ತಾ? ಸಖತ್ತಾಗಿ ಬರ್ತೈತೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ.
ಸರಿ, ಹೊಟ್ಟೆ ತುಂಬ ಊಟ ಮಾಡು. ಅನ್ನನೂ ಆಗ್ತೈತೆ, ಅನ್ನಕ್ಕೂ ಇಟ್ಟಿದ್ದೀನಿ ಫ್ರೆಂಡ್ಸ್ ಟಾಮ್ಸಿಗೆ ಚಿಕ್ಕ ಪಾತ್ರೆಯಲ್ಲಿ. ಹೊಟ್ಟೆ ತುಂಬ ಊಟ ಮಾಡ್ಬೋದು ಈಗ ಆರಾಮಾಗಿ. ಓಕೆ ಫ್ರೆಂಡ್ಸ್, ತಿನ್ಬಿಟ್ಟು ಸಿಗ್ತೀನಿ.
2,000 years later.
ಊಟ ಅಂತೂ ಸೂಪರ್ ಡೂಪರ್ ಆಗಿತ್ತು ಫ್ರೆಂಡ್ಸ್. ಟಾಮನು ಊಟ ಮಾಡ್ದ, ಆರಾಮಾಗಿ ಮಲಗೋರೆ ಅವರಿಬ್ರು. ತಿಂದಿದ ತಕ್ಷಣ ಒಂದು ಹೆಂಗೆ ನಿದ್ದೆ ಬರ್ತಿತ್ತಂದರೆ ಹಂಗೆ ನಿದ್ದೆ ಬತ್ತಾಯಿತು. 6 ಗಂಟೆಗೆ 6:30 ಅಷ್ಟರಲ್ಲಿ ಊಟ ಮುಗಿಸ್ಬಿಟ್ಟು 8 ಗಂಟೆ ಗಂಟೆ ನಿದ್ದೆ ಮಾಡಿಬಿಟ್ಟು ಎದ್ದಿದ್ದೀನಿ. ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಆಮೇಲೆ ನೆನಪಾಯ್ತು ಇವತ್ತು ಫೇಸ್ ಪ್ಯಾಕ್ ಹಾಕ್ಲೇಬೇಕು. ಇದು ನಮ್ಮ ಸಬ್ಸ್ಕ್ರೈಬ್ ಫ್ರೆಂಡ್ ಕೇಳಿರೋ ಫೇಸ್ ಪ್ಯಾಕು. ಹಾಗಾಗಿ ಫ್ರೆಂಡ್ಸ್, ಮತ್ತು ಇನ್ನೊಂದು ಡೌಟ್ ಫ್ರೆಂಡ್ಸ್ ನನಗೆ, ಮೊನ್ನೆ ನಾನು ಸಬ್ಜಾ ಸೀಡ್ಸು ಸಣ್ಣಗವೆ ಅಂದ್ಬಿಟ್ಟು ನೆನೆಸ್ಬಿಟ್ಟು ಜ್ಯೂಸ್ ಮಾಡ್ದಲ್ಲ, ನೀವು ತುಂಬ ಜನ ಹೇಳಿದ್ರೆ ಅದು ಸಬ್ಜಾ ಸೀಡ್ಸ್ ಎಲ್ಲ ಚಿಯಾ ಸೀಡ್ಸ್ ಅಂತ. ನನಗೆ ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಿಲ್ಲ, ಯಾಕಂದರೆ ನಾನು ನೋಡಿರೋ ಸಬ್ಜಾ ಸೀಡ್ಸ್ ಒಂದೇನೆ. ಅದಕ್ಕೆ ಈಗ ಝೂಮಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ನೀವು ನೋಡ್ರಿ. ಇದು ಸಬ್ಜಾ ಸೀಡ್ಸಾ ಚಿಯಾ ಸೀಡ್ಸಾ? ಇಲ್ಲಿ ಫ್ರೆಂಡ್ಸ್, ಇದು ಸಬ್ಜಾ ಸೀಡಾ ಚಿಯಾ ಸೀಡಾ? ಝೂಮಲ್ಲಿ ನೋಡಿ, ಝೂಮಲ್ಲಿ ನೋಡಿ. ಇನ್ನು ಒಳಕ್ಕೋದ್ರೆ ಮೊಬೈಲೇ ನೀರೊಳಗೆ ಬಿದ್ದೋಗ್ತಿದೆ. ಏನೇ ನಾವು ಹೀಟ್ ಐಟಮ್ಸ್ ತಿಂದರೆ ಅದ್ರ ಮೇಲೆ ಕೋಲ್ಡ್ ಆಗಿರೋದು ನಿಂಬೆಹಣ್ಣು ಜ್ಯೂಸು ಅಂತ ಇಂಥವು ಜ್ಯೂಸ್ಗಳು ಅವಿವು, ಇಲ್ಲ ಫ್ರೂಟ್ಸ್ಗಳು ಅವಿವು ತಿಂದರೆ ಬ್ಯಾಲೆನ್ಸ್ ಆಗ್ತೈತಂತೆ. ಮೊದಲು ಗೊತ್ತಿರಲಿಲ್ಲ, ಈಗೆಲ್ಲ ತಿಳ್ಕೊಂಡು ಮಾಡ್ತಾ ಇದ್ದೀನಿ. ಅದಕ್ಕೆ ಅರ್ಧ ಒಳ್ಳು ನಿಂಬೆಹಣ್ಣು ಐತಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿ ಇವಾಗ ಮಲಗಬೇಕಾರೆ ಅಂತ ಅಂದ್ಬಿಟ್ಟು. ಈಗ ನಮ್ಮ ಫೇಸ್ ಪ್ಯಾಕಿಗೆ ಬರ್ವಾ. ನಮ್ಮ ಫೇಸ್ ಪ್ಯಾಕ್ ಫ್ರಿಜ್ಜಲ್ಲಿದೆ, ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡಬೇಕು. ಟೊಮೊಟೊ ಅರ್ಧ ಎತ್ಕೋತೀನಾ, ಇನ್ನೊಂದು ಅರ್ಧ ಆಲೂಗಡ್ಡೆ. ಇದೊಂಥರ ಡಿಫ್ರೆಂಟಾಗಿ ಅನ್ನಿಸ್ತು ನನಗೆ. tomotofacepack ಇದು ಆಲೂಗಡ್ಡೆ ಫೇಸ್ ಪ್ಯಾಕ್ ಎಲ್ಲ ಮಾಡಿದ್ದೀನಿ. ಇವೆರಡು ಮಿಕ್ಸ್ಡ್ ಫೇಸ್ ಪ್ಯಾಕ್ ಹೆಂಗಿರ್ಬೋದು ಫ್ರೆಂಡ್ಸ್? ನಾನು ಕರೀನಾ ಕಪೂರ್ ಆಗ್ಬೋದಾ,
ಓ ಭ್ರಮೆ.
ಇಲ್ಲ ಇನ್ನೂ ಕರ್ರಗಾಗ್ಬೋದಾ ನೋಡೋಣ. ಅರ್ಧನಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ತಗೋತಾ ಇದ್ದೀನಿ. ಇನ್ನೂ ಐಟಮ್ಸ್ ಎಲ್ಲ ಹಾಕೋತೀನಿ. ಜಾಸ್ತಿ ಫೇಸ್ ಪ್ಯಾಕ್ ಆಗೋರೆ ಮಿಕ್ಕೋಗ್ತೈತೆ. ಅದಕ್ಕೆ ಜ್ಯೂಸ್ ತಗೊಳ್ಳೋದ್ಕಿಂತ ಟೊಮೊಟೊನ ತುರ್ಕೊಬಿಟ್ರೆ ಬೆಸ್ಟ್ ಅಲ್ಲ ಫ್ರೆಂಡ್ಸ್. ಜ್ಯೂಸು ತಗೊಂಡು ಇಲ್ಲ ಜ್ಯೂಸ್ ತಗೊಳ್ಳೋದೇ ಬೆಸ್ಟು. ನಿಜ ಫ್ರೆಂಡ್ಸ್, ಟೊಮೊಟೊದಲ್ಲಿ ಕಲೆಗಳನ್ನು ಮಾಯ ಮಾಡುವ ಎಲ್ಲ ಶಕ್ತಿನೂ ಐತೆ. ಟೊಮೊಟೊ ಬಿಡ್ಸೋಕೆ ಹೋಗಿ ಬಟ್ಟೆ ಕಲೆ ಜಾಸ್ತಿ, ಅವಾಗ ಟೊಮೊಟೊ ಹಣ್ಣಲ್ಲೇ ರಸ ಹಾಕ್ಬಿಟ್ಟು ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ತಿದ್ವಿ ನಾವು. ಹಂಗಾಗಿ ಮುಖದಲ್ಲಿ ಕಲೆನೂ ಹೋಗ್ಬೋದು. ಹಂಗಾಗಿ ಇದು ವರ್ಕ್ ಆಗ್ತೈತೆ ಅನ್ಕೋತೀನಿ.
ಒಂದು ಸ್ಪೂನಷ್ಟು ಟೊಮೊಟೊ ರಸ ಬಂತ, ಇನ್ನೊಂದು ಸ್ಪೂನಷ್ಟು ಆಲೂಗಡ್ಡೆ ರಸ ಬೇಕು. ಆಲೂಗಡ್ಡೆ ರಸನ ಹಿಂಡ್ಕೋಬೇಕು. ಟೊಮೊಟೊ ರಸ, ಆಲೂಗಡ್ಡೆ ರಸ, ನಿಂಬೆಹಣ್ಣು ಕಣ್ಣಿಗೆ ಬಿತ್ತಲ್ಲ, ಹಂಗಾಗಿ 2 ಡ್ರಾಪ್ ನಿಂಬೆಹಣ್ಣು ರಸ. ಇದು ನನ್ನ ಸ್ಕಿನ್ಗೆ ಸೂಟ್ ಆಗಲ್ಲ, ಉರಿ ಆಗ್ತೈತೆ, ಅದಕ್ಕೆ ಓನ್ಲಿ 2 3 4 5 ಡ್ರಾಪು ಹಾಕೊಂಡು ಸ್ವಲ್ಪ ಮಟ್ಟಿಗೆ ಅರಿಶಿಣ. ನಮ್ಮ ಕಿಚನಲ್ಲೇ ಬ್ಯೂಟಿ ಇರ್ತೈತೆ ಫ್ರೆಂಡ್ಸ್, ಆದರೆ ನಾವು ಬ್ಯೂಟಿ ಪಾರ್ಲರ್ಗೆ ಹುಡುಕೊಂಡು ಹೋಗ್ತೀವಿ. ಒಂದು ಸ್ವಲ್ಪ ಕಿಚನಲ್ಲಿ ಬಂದ್ಬಿಟ್ಟು ಆ ಕಡೆ ಈ ಕಡೆ ಕಣ್ಣಾಡಿಸಿದ್ರೆ ಬ್ಯೂಟಿ ಪಾರ್ಲರ್ ಇಲ್ಲೇ ಇರ್ತೈತೆ.
ನಮಗೆಲ್ಲ ಗೊತ್ತಾಗೋಯ್ತು.
ನಾವು ಝೂಮಲ್ಲಿ ನೋಡಬೇಕು ಅಷ್ಟೇ. ಸ್ವಲ್ಪ ಕಡಲೆ ಹಿಟ್ಟು ಸ್ಪೂನಷ್ಟು, ವಿಟಮಿನ್ ಇ ಕ್ಯಾಪ್ಸುಲ್, ಇದೊಂದೇ ಹೊರಗಡೆ ತರಬೇಕು. ಇದು ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಇದು ಐತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ ನಾನು, ಇದಿಲ್ಲ ಅಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಕಪ್ಪು ಕಲೆಗಳು ಪಕ್ಕ ಇದರಲ್ಲಿ ವಾಸಿ ಆಗ್ತೈತೆ, ಸಾರಿ ಮಾಯ ಆಗ್ತೈತೆ. ಇಷ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೇನು ನೀರು ಎಕ್ಸ್ಟ್ರಾ ಹಾಕ್ಕೊಳಂಗಿರಲ್ಲ ಫ್ರೆಂಡ್ಸ್, ಯಾಕಂದರೆ ಟೊಮೊಟೊ ರಸ ಆಲೂಗಡ್ಡೆ ರಸನೇ ಇರ್ತೈತಲ್ಲ ನೋಡಿ. ಇಷ್ಟೇ, so simple face pack. Wow friends, ಇದು ಕಟ್ಟಾಗ್ಬಿಟ್ಟಿತ್ತು. ಅದೇ ಇದು ಏನು ಮಾಡೋದು, ಇದು ಎಣ್ಣೆನ ಹಾಕೋತೀವಲ್ಲ ಅದು, ಅದಕ್ಕೆ ಇದು ಏನಕ್ಕೂ ಆಗಲ್ಲ ಅಂತ ಇಟ್ಟಿದ್ದೆ. ಇನ್ಮೇಲೆ ನಾನು ಫೇಸ್ ಪ್ಯಾಕ್ ಹಾಕ್ಕೊಳಕ್ ಬಳಸ್ತೀನಿ ಫ್ರೆಂಡ್ಸ್, ಕೈಯೇ ಯೂಸ್ ಮಾಡಂಗಿರಲ್ಲ. ಎಸ್ ನೋಡಿ ಫ್ರೆಂಡ್ಸ್, ಕಸದಿಂದ ರಸ ಏನೇ ಆಗಲಿ ಎಸಿಬಾರ್ದು, ಟೈಮ್ ಬೇಕಾಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ಮುಖ ತೊಳೆದಿದ್ದೀನಿ ನೀಟಾಗಿ, ಹಚ್ಕೊಳ್ಳೋದಷ್ಟೇ. ಮುಖದ ಮೇಲೆ ಏನೂ ಇಲ್ಲ, ಮುಖನೇ ಇಲ್ಲ ಅನ್ಕೊಳ್ಳಿ. ಅಪ್ಪಿ ಬತ್ತೀಯಾ? ನೋಡಿ ಬರ್ತಾ ಬರ್ತಾ ನಾನು ಎಷ್ಟು ಬೆಳಗಾಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿಂದ ಇದು ನಾನು ಫೇಸ್ ಪ್ಯಾಕ್ ಹಚ್ಕೊಳಕ್ಕೆ ಬಳಸ್ತೀನಿ ಫ್ರೆಂಡ್ಸ್. ಅಪ್ಲೈ ಮಾಡೋದು ಅಷ್ಟೇ ನೀಟಾಗಿ ಆಗ್ತೈತೆ. ಏರ್ ಕ್ಲಿಪ್ ಅಂತ ಕೊಡಪ್ಪಿ ನನಗೆ, ಈ ಥರ ಫೇಸ್ ಪ್ಯಾಕು ಏರ್ ಪ್ಯಾಕ್ ಹಚ್ಬೇಕು ಹಿಂಗೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಅಡುಗೆ ಮನೇಲಿ ಅರಳಿದ ಪ್ರತಿಭೆ ಆಗೋದೆ ನಾನು ಇವತ್ತು.
ಚೆನ್ನಾಗಿ ಹೇಳಿದ್ರಿ.
ತಿನ್ನೋದು ಅಲ್ಲಿಂದನೇ, ಫೇಸ್ ಪ್ಯಾಕು ಅಲ್ಲಿಂದನೇ, ಏರ್ ಪ್ಯಾಕು ಅಲ್ಲಿಂದನೇ, ಎಲ್ಲ ಅಡುಗೆ ಮನೆಯೇ ನನಗೆ. ಅಡುಗೆ ಮನೆ ಒಂಥರ ನನಗೆ ಬಯಸಿ ಬಂದ ಭಾಗ್ಯ. ಅಪ್ಪಿ ಇದೇನಾರ ಮಿಕ್ಕಿದ್ರೆ ನಿನ್ಗೊಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಫ್ರೆಂಡ್ಸ್.
ಹ್ಞೂ.
ಶಿವಣ್ಣದು ಡೀಟೇಲ್ ಪೆಡಿಕ್ಯೂರ್ ಮೆನಿಕ್ಯೂರ್ ಅದೇನೇನೈತೆ ಸ್ವಲ್ಪ ಮನೇಲಿ ಮಾಡೋದೆಲ್ಲ ನೋಡ್ಕೊತೀನಿ ಎಲ್ಲರ. ಫೇಸ್ ಪ್ಯಾಕು ಎಲ್ಲ ಒಂದಿನ ಮಾಡ್ತೀನಿ ರೀ ಫ್ರೆಂಡ್ಸ್. ಭಾನುವಾರ ಟೈಮ್ ಫಿಕ್ಸ್ ಮಾಡಿದ್ರು ಮಾಡ್ತಾ ಹೇಳೋಕ್ಕಾಗಲ್ಲ ತಲೆ ಕೆಟ್ಟರೆ.
ಮುಗೀತಲ್ಲ, ಎಲ್ಲ ಮುಗೀತು.
ಸೆಕೆನಾ? Wait a minute,
Waiting parting cutting.
ಬಾ ವಾಕಿಂಗ್ ಹೋಗೋಣ ಈ ಗೆಟಪಲ್ಲಿ.
ನೋಡಿ.
ಆ ಅಪಾರ್ಟ್ಮೆಂಟ್ ಅವರೆಲ್ಲ ಭಯ ಬಿದ್ದು ಮನೆಗಳು ಖಾಲಿ ಮಾಡ್ಕೊಂಡು ಹೊಡೋಗ್ಬಿಡ್ಬೇಕಪ್ಪಿ. ಪ್ರಶಾಂತವಾಗಿರೋಣ ನಾವು ಈ ಏರಿಯಾದಲ್ಲಿ. ಏರಿಯಾದಲ್ಲಿ ಯಾರು ಇರ್ಬಾರ್ದು. ಬಾ,
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ದೆವ್ವ ವಾಕಿಂಗ್ ಬಂದೈತೆ, ದೆವ್ವ ವಾಕಿಂಗ್ ಬಂದೈತೆ ಅಂದ್ಬಿಟ್ಟು ಕಿರ್ಚಾಡ್ಕೊಂಡು ಓಡೋಗ್ಬೇಕು.
ಯಾರಾದ್ರೂ ಪಕ್ಕದ ಮನೆಯವ್ರನ್ನ ನೀವು ಖಾಲಿ ಮಾಡಿಸ್ಬೇಕಾ ಫ್ರೆಂಡ್ಸ್? ನೈಟಲ್ಲಿ ಫೇಸ್ ಪ್ಯಾಕ್ ಹಚ್ಕೊಳ್ಳಿ, ಕಾಲಿಗೆ ಗೆಜ್ಜೆ ಕಟ್ಕೊಳ್ಳಿ, ವಾಕಿಂಗ್ ಮಾಡಿ. ಯಾಕೆ ಹೋಗಲ್ಲ ಅವರು? ನಾನು ನೋಡ್ತೀನಿ. ಆದರೆ ನನ್ನ ಹೆಸ್ರು ಮಾತ್ರ ಹೇಳಬೇಡಿ. ಯಾರು ಹಿಂಗೆ ಐಡಿಯಾ ಕೊಟ್ಟರು ಅಂತಾರೆ ನನ್ನ ಹೆಸ್ರು ಹೇಳ್ಬೇಡ್ರಿ. ನನಗೆ ಪಬ್ಲಿಸಿಟಿ ಎಲ್ಲ ಇಷ್ಟ ಆಗಲ್ಲ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ.
ಯಾಕೆ ಬೇಕು ಧರ್ಮದೇಟಗಳು? ನನ್ನ ಗಂಡನ ಕೈಲಿ ಇದುವರೆಗೂ ನಾನು ಒದೆ ತಿಂದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಕೊಟ್ಟೈತೆ ಮಾಂಜಗಳು, ಅದನ್ನೆಲ್ಲ ನಾನು ರಿವೆಂಜ್ ಥರ ಇವಾಗ ತೀರಿಸ್ಕೊತಾ ಇದ್ದೀನಿ. ಇದು ನೆಕ್ಕಿಗೆ ಹಚ್ಚಿದ್ರೆ ಪಕ್ಕ ವರ್ಕ್ ಆಗೋದು. But I can't friends, I can't. ಈಗ ನಾನು ಒಂದು 20 ನಿಮಿಷ ಮಾತಾಡಬಾರ್ದು, ಆಲ್ರೆಡಿ ಮಾತಾಡ್ಬಿಟ್ಟೆ ಜಾಸ್ತಿನೇ. 20 ನಿಮಿಷ ಮಾತಾಡಲ್ಲ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಡ್ರೆಸ್ ಮ್ಯಾಚಿಂಗ್ಗೆ ಫೇಸ್ ಬೇಕು, ಸಖತ್ತೈತೆ. ಗಂಡಪ್ಪ ಫೇಸ್ ವಾಶ್ ಮಾಡ್ಬೇಕು ಪತಿಯ ಸ್ವಲ್ಪ. ಅಡುಗೆ ಮನೇಲಿ ದಾಳಿ ನಡೀತೈತೆ ಎರಡನೇ ಸತಿಗೆ. ಪತಿಯಾ ತಟ್ಟೆ ನೆಕ್ತಾ ಇದೆಯಾ? ನೆಕ್ಕು ನೆಕ್ಕು. ನನಗೊಂದು ಭಯ ಫ್ರೆಂಡ್ಸ್, ನಾನು ಎಷ್ಟೇ ಗಂಡುಗಲಿ ಕುಮಾರ ವರ್ಮಿ ಆದ್ರೂ ರಾತ್ರಿ ಹೊತ್ತು ಮುಖ ತೊಳಕ್ಕೆ ಹೋಗ್ತೀನಲ್ಲ, ಕಣ್ಣು ಮುಚ್ಚಕ್ಕೆ ಭಯ. ಎದುರುಗಡೆ ಸಡನ್ನಾಗಿ ದೇವಭೂತ ಆ ದೇವದ ಫಿಲಮ್ಗಳು ನೋಡಿ ನೋಡಿ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಶಿವ ಬರ್ಬೇಕು ಇಷ್ಟೊತ್ತಲ್ಲಿ ಮುಖ ತೊಳಿಬೇಕಂದ್ರೆ. ಕಣ್ಣು ಮುಚ್ಚಿದ ತಕ್ಷಣ ಮುಖ ತೊಳೆದ್ಬಿಟ್ಟು ಹಿಂಗೆ ಕಣ್ಬಿಟ್ಟ ತಕ್ಷಣ ಮುಖದ ಮುಂದೆ ದೆವ್ವ ಇದ್ದರೆ ಇಮ್ಯಾಜಿನೇಷನ್ ಜಾಸ್ತಿ ನಂದು, ಡೈರೆಕ್ಟರ್ ಆಗಿಬಿಡ್ತೀನಿ ಅಂತ ಭಯ ಫ್ರೆಂಡ್ಸ್ ಇದನ್ನೆಲ್ಲ ಇಟ್ಕೊಂಡು. ಅದಕ್ಕೆ ಶಿವನ್ ಕರ್ಕೊಂಡು ಹೋಗ್ಬಿಟ್ಟು ಮುಖ ತೊಳ್ಕೊಬತ್ತೀನಿ. ಅಂದರೆ ನಮ್ಮ ಸ್ಕಿನ್ನು ಹಿಂಗಾಗಬಾರ್ದು ಅಂದ್ಬಿಟ್ಟು ಈ ಥರ ಫೇಸ್ ಪ್ಯಾಕ್ ಹಾಕೋಬೇಕು ಫ್ರೆಂಡ್ಸ್. ಪಪ್ಪಿ ಈ ಥರ ವಾತಾವರಣ ಇದ್ದರೆ ಎದೆ ಜಲ್ಲಲ್ದಿರ ಇನ್ನೇನು ಫ್ರೆಂಡ್ಸ್. ಒಂದೊಂದ್ಸಲ ಅಲ್ಲಿ ಒಣಗಾಕಿರೋ ಬಟ್ಟೆಗಳು ನಾನೇ ಒಣಗಾಕಿರೋದು, ನಾನು ಒಣಗಾಕಿರೋ ಬಟ್ಟೆಗಳು ನೋಡಿದ್ರೆ ನನಗೆ ಭಯ ಆಗ್ತೈತೆ. ಮೊದಲು ಕೈಯನ್ನು ನೆನೆಸಿಕೊಂಡು ಸ್ಕ್ರಬ್ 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 ಮಾಡಿ ತೊಳಿಬೇಕು. ವಾ, ಇಲ್ಲಿ ಗಂಟ ಡ್ರಾಪ್ ಮಾಡ್ಬಿಟ್ಟು ಹೋಗುವಂತ ಕರೆದ್ನಾ ನೋಡಿದ್ರ ಫ್ರೆಂಡ್ಸ್? ಇಷ್ಟೊತ್ತಲ್ಲ ಅರ್ಶಿನ ಹಚ್ಕೊಂಡು ಆಚೆ ಬರಬಾರ್ದು, ಅದು ಸ್ಮಶಾನ ಪಕ್ಕದಲ್ಲೇ ಐತೆ. ಅದಕ್ಕೆ ಜೊತೆಲಿರೋ ಅಂದ್ರೆ ಅರ್ಶಿನ ಹಚ್ಕೊಂಡಿದ್ದೀನಿ ನೀರಾಕಿ. ಭಯ ಅಲ್ಲ, ಅದೆಲ್ಲ ನಿಂಗೆ ಗೊತ್ತಾಗಲ್ಲ ಸಂಪ್ರದಾಯಗಳು. ವಾವ್, ಬೆಳ್ಳಗೆ ಆಗ್ಬಿಟ್ಟೆ ನೋಡಿದ್ರ ಫ್ರೆಂಡ್ಸ್. ಯಾಕಂದ್ರೆ ಇನ್ನ ಮುಖ ನೀರು ತೊಳೆದಿಲ್ಲ.
ಮುಖನ ಸರ್ರ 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 ಒರೆಸ್ಬಾರ್ದಂತೆ ಫ್ರೆಂಡ್ಸ್. ಇತ್ತೀಚೆಗೆ ನಾನು ಇವೆಲ್ಲ ಫಾಲೋ ಮಾಡ್ತಾ ಇದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಮುಖ ವೆರಿ ಡಿಸ್ಟರ್ಬಿಂಗ್ ಫ್ರೆಂಡ್ಸ್. ನಿಲ್ಲಿಸಪ್ಪಿ ಗಾಡಿನ, ಫ್ಲೈಟ್ ಅದು ಅರ್ಧ ಗಂಟೆ ಲ್ಯಾಂಡ್ ಮಾಡತ್ತಾರ. ಇದು ನನ್ನ night skin routine friends. Himalaya lip balm, ನನ್ನ favourite orange beetroot, orange ಸಿಪ್ಪೆ, ಅಗಸೆ ಎಲ್ಲ ಸೇರಿ ಒಂದು ಆಯಿಲು.
ಬಿಸಿ ರೊಟ್ಟಿ, ಬಿಸಿ ರೊಟ್ಟಿ, ಚಟ್ನಿ, ಚಪಾತಿ. ಎಷ್ಟೊಂದು ಚಪಾತಿ? ಸಾಯಂಕಾಲ ಟೈಮಲ್ಲಿ ಚಪಾತಿಯಾ?
ಏನೋ ತಿನ್ನಲಿ ಬಾಪಿ. ಓಹೋ, ನನ್ನ ಗಂಡನ ರಾತ್ರಿ ಚಪಾತಿ ಮಾಡಿದ್ರೆ ತಿನ್ನೋದೇ ಇಲ್ವೇನೋ. ನಾನು ತಿನ್ನಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡ್ತಿದ್ದೆ ನಾವು.
ಕನ್ನಪ್ಪ ಹೋಗಿದೆ.
ಶಿವಂಗೆ ಫ್ರೆಂಡ್ಸ್, ಪಕ್ಕದ ಮನೇಲಿ ಏನು ನಡೀತಿತ್ತು ಅಂತ ಬಗ್ಗೆ ನೋಡ್ತಿರ್ತೀನಿ.
ನನಗಿದ್ರ ಒಂಥರ ಸಂತೋಷ.
ಏನು ತಿಂತಾರೆ, ಏನು ಮಾಡ್ತಾರೆ ಬಗ್ಗೆ ನೋಡೋದ್ರೆ ಶಿವಾಗ ಜಾಸ್ತಿ ಇಷ್ಟ.
ಬರಟಮ್ಮ, ಇದ್ರ ಅಲ್ಲಿ ಮಲಿಕೋಗು ಬಾ.
ದೃಷ್ಟಿ ಚುಕ್ಕೆ ದೇವ್ರು ಕೊಟ್ಟವನೇ, ಅರೆ ಕಾಣಿಸಲ್ಲ. ಈಗ ರಿಸಲ್ಟ್ ಗೊತ್ತಾಗಲ್ಲ ಫ್ರೆಂಡ್ಸ್, ನಾಳೆ ನೋಡಬೇಕು ಬೆಳಗ್ಗೆಗೆ. ಈಗಷ್ಟೇ ಹಚ್ಚಿರುತ್ತಲ್ಲ, ನಾಳೆ ನೋಡೋಣ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಗಗನ್ ನಾಯಕ್ ಅವ್ರದ್ದು 2ನೇ ತಾರೀಕು birthday, happy birthday Advance ಎಲ್ಲರಿಗೂ.
Happy birthday.
ನೆಕ್ಸ್ಟ್ ಮಂತೆ ಬರ್ತಡೇ ಐತೆ. ರೋಹನ್ 8ನೇ ತಾರೀಕು birthday, happy birthday.
Happy birthday.
Safraz ಅವರು ಮತ್ತು ಮುನ್ನಿ ಅವ್ರದ್ದು 1ನೇ ತಾರೀಕು anniversary, happy anniversary.
Happy anniversary.
Deepu ಅವ್ರದ್ದು 30ನೇ ತಾರೀಕು happy birthday.
Happy birthday.
Hi Pavan.
Hi.
Bhagya sister Rajesh ಅಣ್ಣ 8ನೇ ತಾರೀಕು anniversary.
Happy anniversary.
Hashmita hi.
Hi.
Yashas 4ನೇ ತಾರೀಕು birthday, happy birthday.
Happy birthday.
Udayanna Bhagya sister 6ನೇ ತಾರೀಕು anniversary, happy anniversary.
Happy anniversary.
Shivanand ಅಣ್ಣ ಅವ್ರದ್ದು 1ನೇ ತಾರೀಕು birthday, happy birthday.
Happy birthday.
Manjunath ಅಣ್ಣ Chandramma sister happy anniversary.
Happy anniversary.
Anu Pallavi hi.
Hi.
Farhan Faizan hi ಮಕ್ಕಳ.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.